ಮೇಡಂ ನೀವೇ ಬೈತೀರಾ ಇವಾಗ ಬಂದು ಸಿನಿಮಾ ರಿಲೀಸ್ ಮಾಡ್ರೋ ಬಡಿ ಮಕ್ಳ ಅಂತ. ರವಿ ಸರ್ ಅಂತ ನನ್ನ ವಿಡಿಯೋ ನೋಡಿದೆ, ರವಿ ಸರ್ ಚೆನ್ನಾಗಿ ಬೈತಾರೆ, ಮುಚ್ಬಿಡ್ರೆ ಮುಚ್ಕೊಂಡು ಹೋಗ್ಬಿಡ್ರೆ ಎಲ್ಲ ಹೋಗ್ಬಿಡ್ಲಿ ಬೀದಿಗೆ ಹೋಗ್ಬಿಡ್ಲಿ ಅಂತ.
ಇದೆ ನಿಮ್ಗೆ.
ಹ್ಞೂ ಮೇಡಮ್, ಬಟ್ ಬೈಕಿ ಬೇಡ ನೀವು.
ಇಲ್ಲ, ನೋ ಬೈಯಿಂಗ್.
ತುಂಬಾ ಪ್ರೀತಿಯಿಂದ ಮಾಡಿ, ನಾನು ಲವ್ ಹೇಳಿದ್ದೀನಿ, ಪ್ರೀತಿಯಿಂದ ಮಾತಾಡ್ಸಿ ಪ್ಲೀಸ್.
ಫೋನ್ ಎತ್ತಿಲ್ಲ ಅಂತ ಇಷ್ಟೊತ್ತವರೆಗೂ.
ಹಿಂಗೇನೆ ಇವನು ಶೂಟಿಂಗಲ್ಲಿ ಹಿಂಗೇನೆ ಇಲ್ಲ ಮಗನೇ ಹಿಂಗೆ ಡೈಲಾಗ್ಗಳು. ಹಾ ಹಾ ಆಮೇಲೆ ಹಾ ಓಹೋ ಅಂತಾನೆ, ಹಿಂಗೆ ರೇಗ್ಸೋದು ನನಗೆ ಅವನು. ಎಸ್ ಮೇಡಮ್, ಏನಾರು ಇದ್ರೆ ಯಾರಿಗಾದ್ರೂ ಆರು ಜನದಲ್ಲಿ
ಇನ್ನೇನಿರುತ್ತಣ್ಣ?
ಆಮೇಲೆ ನಮ್ಮ ಮೇಡಮ್ ರೊಚ್ಕೆದ್ಬಿಟ್ಟು ಮಚ್ಚತ್ತಾರೆ ಧ್ರುವಂದು. Thank you so much. And 16th.
ಇದೆ ನಿಮ್ಗೆ.
ಹ್ಞೂ ಮೇಡಮ್, ಬಟ್ ಬೈಕಿ ಬೇಡ ನೀವು.
ಇಲ್ಲ, ನೋ ಬೈಯಿಂಗ್.
ತುಂಬಾ ಪ್ರೀತಿಯಿಂದ ಮಾಡಿ, ನಾನು ಲವ್ ಹೇಳಿದ್ದೀನಿ, ಪ್ರೀತಿಯಿಂದ ಮಾತಾಡ್ಸಿ ಪ್ಲೀಸ್.
ಅದಕ್ಕೆ ನೀವು ಫೋನ್ ಎತ್ತಬೇಕು.
ಮೇಡಮ್ ನೋಡಿ ನೋಡಿ ನೋಡಿ, ಯಾ ಇಲ್ಲಿ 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 ನೋಡಿ ಮೇಡಮ್.
ಮೇಡಮ್ ಫೋನ್ ಎತ್ತಿಲ್ಲ ಅಂತ ಇಷ್ಟೊತ್ತವರೆಗೂ.
Dhruva Sarja ಡೆಫಿನೆಟ್ ಆಗಿ.
Prem Bhai,
So you know why I am upset ಅಂತ.
Madam speed ಡೈಲಲ್ಲಿ ಹಾಕೊಂಡ್ಬಿಡ್ತೀನಿ.
ಪ್ರೇಮ್ ಭಾಯ್, ಈಗ ಏನಾಗ್ತಾ ಇದೆ ಅಂದ್ರೆ,
ಏನೋ ನಿಮ್ಮ ಮನೆ ಮಕ್ಕಳು ಅಂತ ಒಟ್ಟಿಗೆ ಹಾಕಬಿಡಿ ಮೇಡಮ್.
ಅಲ್ಲ, ನಾವು ಇಂಡಸ್ಟ್ರಿ ಬಗ್ಗೆ ದಿನಾ ಬೆಳಗ್ಗೆ ನಾವು ಇಂಡಸ್ಟ್ರಿ ಬಗ್ಗೆ ಬರೆಯಕ್ಕೆ ನಾವು ಫೋನ್ ಮಾಡ್ತೀವಿ.
ಇಲ್ಲ ಮೇಡಮ್, ಏನ್ ಗೊತ್ತಾ madam, ಏನ್ ಗೊತ್ತಾ, ಏನ್ ಗೊತ್ತಾ, ಕುಂತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು, ಕಾಫಿ ಕುಡಿಯುವ ಕುತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು.
ಅಂದ್ರೆ ಓಕೆ, ಇವ್ರು ಯಾರೋ no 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 we are all take it for granted ಅಂತ ಅನ್ಸುತ್ತೆ. ಕುಡ್ದಿಲ್ಲ ಕಾಫಿನ.
ಏ ಇಲ್ಲ ಕುತ್ಕೊಳ್ಳಿ, ಜ್ಯೂಸ್ ಕುಡಿಯುವ ಕುತ್ಕೊಳ್ಳಿ. Correct correct correct.
ನೀವೆಲ್ಲ ಮಾತಾಡದೇ ಇರೋದೇ ಸಮಸ್ಯೆ ಆಗ್ತಾ ಇರೋದು.
ನೋಡಿ, ಈ ತರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು 200 ಕೋಟಿ 300 ಕೋಟಿ 500 ಕೋಟಿ ಹಾಕೋ ಪ್ರೊಡ್ಯೂಸರ್ಸ್ಗಳು ಅದನ್ನ ಬೈಬೇಕು, ನಾವಲ್ಲ. ಇವ್ರು ಬೈಬೇಕು, ಹೊಂಬಾಳೆ ಅವ್ರು ಬೈಬೇಕು, ರಾಕ್ಲೈನ್ ಸರ್ ಬೈಬೇಕು, ಇವ್ರು ಬೈಬೇಕು. ರವಿ ಸರ್ ಅಂತ ನನ್ನ ವಿಡಿಯೋ ನೋಡಿದೆ, ರವಿ ಸರ್ ಚೆನ್ನಾಗಿ ಬೈತಾರೆ, ಮುಚ್ಬಿಡ್ರೆ ಮುಚ್ಕೊಂಡು ಹೋಗ್ಬಿಡ್ರೆ ಎಲ್ಲ ಹೋಗ್ಬಿಡ್ಲಿ ಬೀದಿಗೆ ಹೋಗ್ಬಿಡ್ಲಿ ಅಂತ. ಸೊ ಇವ್ರು
ಸರ್, ಚೇಂಬರ್ ಅಲ್ಲಿ ಕೂತ್ಕೊಂಡು ನೀವೆಲ್ಲ ಮಾತಾಡ್ಬೇಕು ಸರ್, ಅಷ್ಟೇ ನಮ್ಗೆ ಬೇಕು.
ಕೆಲಸ ಅದೇ ಮೇಡಮ್, ದಯವಿಟ್ಟು ಸಿನಿಮಾ ಮೇಡಂ ನೀವೇ ಬೈತೀರಾ ಇವಾಗ ಬಂದು ಸಿನಿಮಾ ರಿಲೀಸ್ ಮಾಡ್ರೋ ಬಡಿ ಮಕ್ಳ ಅಂತ. ತಿರ್ಗಾ ಹೋಗಿ ಚೇಂಬರ್ಗೆ ಹೋಗಿ ಟೈಮ್ ವೇಸ್ಟ್ ಮಾಡಿರ್ತೀರಾ ನಮ್ಗೆ. ಅವ್ರು ಕರೆದಾಗ ಹೋಗೋಣ ಬಿಡಿ ಮೇಡಮ್. ಅವ್ರು ಇಲ್ಲೊಬ್ಬ ಅವನು ಮೇಡಮ್, ಇಲ್ಲಿ ಚೇಂಬರು ನಮ್ಮವನೊಬ್ಬ ಇಲ್ಲಿ ಚೇಂಬರ್ ಅವನು. Thank you, thank you so much ಎಲ್ಲರಿಗೂ. ಹಂಗೆ ಒಂದ್ ಸೆಕೆಂಡ್ ಧ್ರುವ ಕೊಟ್ಟೆ.
ಈ ಸಿನಿಮಾದಲ್ಲಿ ಇನ್ನೊಂದು ವಿಶೇಷ I want to mention, ಎಲ್ರಿಗೂ ಖುಷಿ ಆಗುವಂಥದ್ದು, ಹಿ ಬೀಯಿಂಗ್ ರೆಪ್ಯೂಟೆಡ್ ಡೈರೆಕ್ಟರ್, ಅವ್ರು ಎಷ್ಟೋ ಜನ ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ರು. ಎಸ್ಪೆಷಲಿ ನಮ್ಮ ಡೈಲಾಗ್ ರೈಟರು ಗಾಂಧಿಯವರಾಗಿರ್ಬೋದು, ಆ್ಯಂಡ್ ಆಲ್ಸೋ ಲಿರಿಕ್ಸ್ ಏನು ಬರೀತಾ ಇದ್ರು ಮಂಜು ಅವರಾಗಿರ್ಬೋದು. ಸಾಕಷ್ಟು ಜನ ಟ್ಯಾಲೆಂಟ್ಸ್ನ ನೀವು KDಯಲ್ಲಿ ನೋಡ್ಬೋದು. Thanks to Premanna and Venkat sir ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.